ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ದಂಡಾಧಿಕಾರಿಗಳ ಕಾರ್ಯಾಲಯವನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಕಚೇರಿಗೆ ಸ್ಥಳಾಂತರಿಸುವಂತೆ ತಹಶೀಲ್ದಾರ್ ಅವರು ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದು, ಇದನ್ನು ತಡೆ ಹಿಡಿಯಬೇಕು ಎಂದು ಕಚೇರಿ ಸ್ಥಳಾಂತರ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಬಾಬು ಜಗಜೀವನ್ ರಾಮ್ ಆದಿ ಜಾಂಬವ ಯುವ ಬ್ರಿಗೇಡ್ ಕರ್ನಾಟಕ ಸಂಘಟನೆಯವರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಸೋಮವಾರ ಮನವಿ ಸಲ್ಲಿಸಿದರು. ಗಜೇಂದ್ರಗಡ ಪಟ್ಟಣವು ತಾಲೂಕಾ ಘೋಷಣೆಯಾಗಿದ್ದು, ನೂತನ ಸರ್ಕಾರಿ ಕಟ್ಟಡಗಳನ್ನು ನಿರ್ಮಿಸಲು ಈಗಾಗಲೇ ಪ್ರಸ್ತಾವನೆ ಸಿದ್ಧಪಡಿಸಿದ್ದು, ಕಟ್ಟಡ ಕಾಮಗಾರಿಗಳು ನಿರ್ಮಾಣ ಹಂತದಲ್ಲಿ ಇವೆ. ಆದರೆ ಏಕಾಏಕಿಯಾಗಿ ಜಿಲ್ಲಾಧಿಕಾರಿಗಳು ಈಗಿರುವ ತಹಶೀಲ್ದಾರ್ ಕಚೇರಿಯನ್ನು ಸ್ಥಳಾಂತರಿಸುವಂತೆ ತಹಶೀಲ್ದಾರ್ ಕಚೇರಿಗೆ ಪ್ರಸ್ತಾವನೆಯನ್ನ ನೀಡಿದ್ದಾರೆ. ಈ ಪ್ರಸ್ತಾವನೆಗೆ ತಹಶೀಲ್ದಾರ್ ರವರು ಉತ್ತರವನ್ನ ನೀಡಿದ್ದು, ಎಪಿಎಂಸಿ ಯಾರ್ಡ್ನಲ್ಲಿ ಕಚೇರಿಯನ್ನು ಆರಂಭಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರದ ಮೂಲಕ ತಿಳಿಸಿದ್ದು, ಈ ಆದೇಶವನ್ನು ಹಿಂಪಡೆಯಬೇಕೆಂದು ಹಲವಾರು ಸಂಘಟನೆಗಳು ಮತ್ತು ಸಂಘ ಸಂಸ್ಥೆಗಳು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಮಂಜುನಾಥ್ ಬುರುಡಿ ಮಾತನಾಡಿ, ನಾವು ಸ್ಥಳಾಂತರ ಮಾಡಬೇಕಾಗಿರುವುದು ತಾಲೂಕು ಪಂಚಾಯಿತಿಯನ್ನು, ತಹಶೀಲ್ದಾರ್ ಕಚೇರಿಯನ್ನಲ್ಲ. ಸರ್ಕಾರಿ ಕೆಲಸ ಸಾರ್ವಜನಿಕ ಕೆಲಸ, ಆದರೆ ಇಲ್ಲಿ ಕಾಣದ ಕೈಗಳ ಕೆಲಸವಾಗಿದೆ. ತಹಶೀಲ್ದಾರ್ ಕಚೇರಿ ಇದ್ದ ಸ್ಥಳದಲ್ಲಿಯೇ ಇರಬೇಕು. ಸಿಎಲ್ 7 ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡಲು ಈ ಕಚೇರಿಯನ್ನು ಬೇರೆ ಕಡೆ ಸ್ಥಳಾಂತರ ಮಾಡುತ್ತಿದ್ದಾರೆ. ಈ ಕಚೇರಿಯು ಪಟ್ಟಣದ ಹೃದಯ ಭಾಗದಲ್ಲಿ ಇರುವುದರಿಂದ ಅಂಗವಿಕಲರಿಗೆ, ವೃದ್ಧರಿಗೆ, ಮಹಿಳೆಯರಿಗೆ, ಹಿರಿಯರಿಗೆ ಹಾಗೂ ಬಡವರಿಗೆ ತುಂಬಾ ಅನುಕೂಲವಾಗಿದೆ. ಈ ಕಚೇರಿ ಬಸ್ ನಿಲ್ದಾಣಕ್ಕೆ ಹತ್ತಿರ ಇರುವುದರಿಂದ ಕಾಲ್ನಡಿಗೆಯಿಂದ ಬರಬಹುದು. ಬೇರೆ ಕಡೆ ಸ್ಥಳಾಂತರ ಮಾಡಿದರೆ ದುಡ್ಡು ಕೊಟ್ಟು ಹೋಗಬೇಕಾಗುತ್ತದೆ. ಇದು ಬಡವರಿಗೆ ಹೊರೆ ಆಗುತ್ತದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಕೂಡಲೇ ತಮ್ಮ ಆದೇಶವನ್ನು ಮರಳಿ ಪಡೆಯಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಉಗ್ರ ಹೋರಾಟ ಮಾಡಲಾಗುವುದು. ತಹಶೀಲ್ದಾರ್ ಕಚೇರಿ ಸ್ಥಳಾಂತರ ಖಂಡನೀಯ. ಜಿಲ್ಲಾಧಿಕಾರಿ ಈ ಆದೇಶ ಮರಳಿ ಪಡೆಯಬೇಕು. ಈ ಕಚೇರಿಯಿಂದ ರೈತರಿಗೆ ಮತ್ತು ಗ್ರಾಮೀಣ ಪ್ರದೇಶದ ಜನತೆಗೆ ತುಂಬಾ ಅನುಕೂಲವಾಗಿದೆ. ಸ್ಥಳಾಂತರ ಮಾಡಿದ್ದೇ ಆದರೆ ದಲಿತ ಸಂಘರ್ಷ ಸಮಿತಿಯಿಂದ ತಾಲೂಕಿನಾದ್ಯಂತ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಕಚೇರಿಯ ಸ್ಥಳಾಂತರ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸಾರ್ವಜನಿಕರ ಅನುಕೂಲ ಮರೆತು ಪ್ರಭಾವಿಗಳ ಮಾತು ಕೇಳಿ ಸ್ಥಳಾಂತರಿಸಿದ್ದೇ ಆದರೆ ಮುಂದಿನ ದಿನಮಾನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಈ ವಿಷಯವನ್ನು ತಿಳಿಸಿ ಬೃಹತ್ ಪ್ರಮಾಣದ ಹೋರಾಟ ಕೈಗೊಳ್ಳಲಾಗುವುದು. ಡಿಜಿ ಕಟ್ಟಿಮನಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಈ ಸಂದರ್ಭದಲ್ಲಿ ಮಾರುತಿ ಹಾದಿಮನಿ, ಶಿವು ಬುಮದ್, ರವಿ ಮಾದರ್, ಮಾರುತಿ ಹಾದಿಮನಿ, ಶಿವಪ್ಪ ಮಾದರ್, ಯಮನೂರಪ್ಪ ಹರಿಜನ, ಯಮನೂರ್ ಮಾದರ್, ಚನ್ನಪ್ಪ ಪೂಜಾರ್, ದುರ್ಗೇಶ್ ಹಿರೇಮನಿ, ಆನಂದ್ ಮಾದಾರ್, ಪ್ರವೀಣ್ ತೆಗ್ಗಿನಮನಿ, ಭೀಮೇಶ್ ಮಾದರ್, ಮೈಲಾರಪ್ಪ ಮಾದರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಹಾಗೂ ಪಟ್ಟಣದ ಮುಖಂಡರು ಭಾಗಿಯಾಗಿದ್ದರು.
ತಾವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಆದಿ ಜಾಂಬವ ಯುವ ಬ್ರಿಗೇಡ್ ರಿಜಿಸ್ಟರ್ ಕರ್ನಾಟಕ ಏನು ಮನವಿಯನ್ನು ಕೊಟ್ಟಿದ್ದೀರಿ, ನಿಮ್ಮ ಮನವಿಯನ್ನು ಮುಂದಿನ ಕ್ರಮ ಅಧಿಕಾರಿ ಗದಗ್ರವರಿಗೆ ಕಳಿಸಿ. ಆದರೆ ಒಂದು ಇಲ್ಲಿ ಸ್ಪಷ್ಟಪಡಿ, ನಾನು ಜಿಲ್ಲಾಧಿಕಾರಿಗಳು ಏನು ಹೇಳಿದ್ದಾರೆ ಅಂದರೆ, ಗಜೇಂದ್ರಗಡದಲ್ಲಿರ್ತಕ್ಕಂಥ ಸರ್ಕಾರಿ ಕಟ್ಟಡಗಳ ಲಭ್ಯತೆಯ ಬಗ್ಗೆ ಕೇಳಿದ್ದಾರೆ ಹೊರತು ಇಲ್ಲಿಗೆ ಸ್ಥಳಾಂತರ ಅಂತಿಲ್ಲ. ಹಾಗೆ ಈ ವಿಷಯ ಗೊಂದಲ ಜಿಲ್ಲಾಧಿಕಾರಿ ಇಲ್ಲ. ನಾ ತೋರಿಸ್ತೀನಿ, ನೀವು ನನ್ನ ಕಚೇರಿ ಬನ್ನಿರಿ, ಒಳಗೆ ಬನ್ನಿರಿ, ಅವ್ರೇನು ಬರ್ದಾರ ತೋರಿಸ್ತೀನಿ, ನಾವೇನು ಬರ್ದ್ವಿ ಅಂತ ತೋರಿಸ್ತೀನಿ.
ನಮ್ಮ ಉದ್ದೇಶ ಅದಲ್ಲ ಸರ್. ಮೊನ್ನೆ APMC ಯಾರ್ದವರು ನಿಮ್ಮ ಮನವಿ ಪತ್ರ ಸಲ್ಲಿಸಿದ್ದ ಉದ್ದೇಶ ಇಟ್ಕೊಂಡು ನಾವು ಅಲ್ಲಿ ಮಾಡಬಾರ್ದು ಅಂತ ಅದನ್ನ ನಾವು ಒಂದು ವಿಷಯವಾಗಿ ನಾವು
ಇಲ್ಲ ಇಲ್ಲ, ನಾ ಹೇಳುದು ಕೇಳಿ, ನನ್ನ ಹತ್ರ ಫೈಲ್ ಇದೆ, ತೋರಿಸ್ತೀನಿ ನಿಮಗೆ. ತಡ್ರಿ, ಅದರಲ್ಲಿ ಏನಿದೆ ನೋಡ್ರಿ, ಒಂದು ಸ್ವಲ್ಪ ಸರಿಗೆ ನೋಡ್ರಿ ನೋಡ್ರಿ. ಉದ್ದೇಶ ಆ ರೀತಿ ಯಾವುದೂ ಇಲ್ಲ, ಸಾರ್ವಜನಿಕವಾಗಿ ವಿರೋಧವಾಗಿ ಮಾಡ್ತಕ್ಕಂಥ ಉದ್ದೇಶ ಯಾವುದೂ ಇಲ್ಲ ಇದರಲ್ಲಿ. ಜಿಲ್ಲಾಧಿಕಾರಿಗಳು ಕೂಡ ಆ ರೀತಿ ಎಲ್ಲೂ ಸ್ಪಷ್ಟವಾಗಿ ಮೆನ್ಷನ್ ಇಲ್ಲ. ತಹಶೀಲ್ದಾರ್ ಕಚೇರಿಯಿಂದ ನಾನು ರಜೆಯ ಮೇಲಿದ್ದಾಗ ನನ್ನ ಅನುಪಸ್ಥಿತಿಯಲ್ಲಿ ಹಿಂದಿನ ತಹಶೀಲ್ದಾರ್ ಇದ್ದರು ಅಷ್ಟೇ, ನಾನಿದ್ದೆ. ಒಂದು NOC ಪ್ರಕಾರವಾಗಿ ಆತಲ್ಯೂ ಆಗಿಲ್ಲ, ಎಲ್ಲಿಯೂ ಆ ಮಾಡಬೇಕು ತಹಶೀಲ್ದಾರ್ಗೆ ಅಧಿಕಾರ ಇಲ್ಲ, ಅಧಿಕಾರಿಗಳಾಗ್ತದೆ. NOC ಕೋರ್ಟ್ನ ಪ್ರಪೋಸಲ್ ಹೊರತಾಗಿ ಅಲ್ಲಿವರೆಗೂ ಇಲ್ಲ. ಇದನ್ನು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ನೀವೇನಿದೆ ನಿಮ್ಮ ಮನ ಮುಂದಿನ ಸೂಕ್ತವಾಗಿ ಮಾನ್ಯ ಜಿಲ್ಲಾಧಿಕಾರಿ ಕಳಿಸಿ ಬರಬೇಕು.
ಬೇರೆ ಬೇರೆ ತಾಲೂಕ್ ಪಂಚಾಯತಿ ಕಚೇರಿ ಇದೆ, ಅದು ಶೀತಲ ವ್ಯವಸ್ಥೆ ಇದೆ, ಈಗ ಆಗ ಬೀಳ್ತಾ ಇದೆ. ಆ ನಂತರ ತಹಸೀಲ್ದಾರ್ ತಾಲೂಕ್ ಪಂಚಾಯತಿ ಕಚೇರಿಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ. ಅಂಥ ಕಚೇರಿಗಳನ್ನ ಊರೊಳಗೆ ತಂದರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಆ ನಂತರ ಶಾಲೆ ಮೇಲ್ಛಾವಣಿಗಳು ಕುಸಿತಾ ಇದೆ, ಅಂಥವುಗಳನ್ನು ಬದಲಾವಣೆ ಮಾಡಿ ಗಟ್ಟಿಮುಟ್ಟಾಗಿರ್ತಕ್ಕಂಥ ತಹಸೀಲ್ದಾರ್ ಕಚೇರಿ ಯಾವುದೇ ಒಬ್ಬ ವ್ಯಕ್ತಿಗೆ ಸರಾಯಿ ಲೈಸೆನ್ಸ್ ಕೊಡುವ ಕುರಿತು ಇವರು ಇದನ್ನು ತಮ್ಮ ಮೇಲ ಪ್ರಭಾವಿಗಳ ಕೈವಾಡಕ್ಕೆ ಮಣಿದು ಸ್ಥಳೀಯ ತಹಸೀಲ್ದಾರ್ ಕಚೇರಿಯನ್ನು ಸ್ಥಳಾಂತರ ಮಾಡ್ತಿರೋದು ಭಾಳ ಖಂಡನೀಯ. ಮತ್ತು ಇದು ನಾವು ಇದನ್ನ ಏನಾರು ಮಾಡಿದ್ರಂದ್ರೆ ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ತೀವಿ. ಯಾವುದೇ ಕಾರಣಕ್ಕೂ ತಹಸೀಲ್ದಾರ್ ಕಚೇರಿಗೆ ಪ್ರತಿಯೊಬ್ಬರು ಹಳ್ಳಿಯಿಂದ ಬರ್ತಕ್ಕಂಥ ಜನರಿಗೆ ಅನುಕೂಲವಾಗಿರ್ತಕ್ಕಂಥ ಸ್ಥಳದಲ್ಲಿ ಇದೆ ಮತ್ತು ಕಟ್ಟಡ ಕೂಡ ಅತಿ ಗಟ್ಟಿಮುಟ್ಟವಾಗಿದೆ, ಯಾವುದೇ ಕಾರಣಕ್ಕೂ ಏನಿಲ್ಲ. ಹಂಗೇನಾರು ನೀವು ಸೋರ್ತೈತಿ ಅದು ಐತಿ ಅಂತ ಹೇಳಿದ್ರೆ ನಿಮ್ಗೆ ದುಡ್ಡು ಇಲ್ಲ ಅಂತಂದ್ರೆ ನಾವು ಸ್ವಂತ ದುಡ್ಡು ಹಾಕಿ ಎಲ್ಲರೂ ಬಂದ ಎತ್ತಿ ನಿಮ್ಮ ಕಚೇರಿನ ರಿಪೇರಿ ಮಾಡಿ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಈ ಕಚೇರಿಯನ್ನ ಇಲ್ಲಿಂದ ಸ್ಥಳಾಂತರ ಮಾಡಬಾರ್ದು. ಇಲ್ಲಿದ್ದ.